ಕನ್ನಡದಲ್ಲಿ ಹಲವಾರು ಚಿತ್ರಗಳು ತೆರೆ ಕಾಣ್ತಾ ಇದೆ. ಆದ್ರೆ ಕೆಲವು ಚಿತ್ರಗಳು ಸಾಮಾಜಿಕ ಕಳಕಳಿಯನ್ನ ಹೊತ್ಕೊಳ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಈ ಭಾಗದ ಒಬ್ಬ ವ್ಯಕ್ತಿ, ಅದು ಕೂಡ ಥಾಮಸ್ MM ಎನ್ನುವರು ಒಂದು ವಿನೂತನ ಚಿತ್ರವನ್ನ ಸಾಮಾಜಿಕ ಕಳಕಳಿಯನ್ನ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಒಂದು ಹೆಜ್ಜೆ ಎನ್ನುವಂತ ಕನ್ನಡ ಚಿತ್ರ. ಖಂಡಿತವಾಗ್ಲೂ ಈ ಚಿತ್ರದ ಮೂಲಕ ಜನರಲ್ಲಿ ಈ ಡ್ರಗ್ಸ್ ಆಗಿರ್ಬೋದು, ಬೇರೆ ಬೇರೆ ಅಫೀಮ್ಗಳಾಗಿರ್ಬೋದು, ಅದರಿಂದ ಯಾವ ರೀತಿ ಸಮಸ್ಯೆ ಆಗುತ್ತೆ, ಯಾವ ರೀತಿ ಅದರಿಂದ ಹೊರಬರಬೇಕು ಅನ್ನುವಂಥದ್ರ ರೀತಿಯ ಒಂದು ಸಾಮಾಜಿಕ ಕಳಕಳಿಯ ಚಿತ್ರವನ್ನ ತೆಗಿತಾ ಇದ್ದಾರೆ. ಬೆಳ್ತಂಗಡಿಯ ಬದ್ಯಾರ್ನ ಬಳಿಯಲ್ಲಿ ಈ ಚಿತ್ರದ ಚಿತ್ರೀಕರಣ ಆಗ್ತಾ ಇದೆ. ನಮ್ ಜೊತೆಗೆ ಚಿತ್ರತಂಡ ಇದೆ. ಪ್ರಮುಖವಾಗಿ ಈ ಚಿತ್ರದ ನಿರ್ದೇಶಕರು, ಅದರ ಜೊತೆಗೆ ಈ ಚಿತ್ರದ ಚಿತ್ರಕಥೆಯನ್ನ ಬರೆದಿರೋರು, ಅದರ ಜೊತೆಗೆ ಸಂಭಾಷಣೆ ಎಲ್ಲವನ್ನ ಬರೆದಿರೋರು ನಮ್ ಜೊತೆಗೆ ನಿರ್ದೇಶಕರಾಗಿರೋ ಥಾಮಸ್ MM ಇದ್ದಾರೆ. ಸರ್ ನಮಸ್ತೆ. ಸರ್, ಯಾವ ರೀತಿ ಚಿತ್ರೀಕರಣ ಆಗ್ತಾ ಇದೆ, ಯಾವಾಗ ತೆರೆ ಕಾಣ್ಲಿಕ್ಕಿದೆ?
ಸರ್, ಈಗ ಒಂದು 10-20 ದಿನದಿಂದ ಶೂಟಿಂಗ್ ನಡೀತಾ ಇದೆ. ಎಲ್ಲರೂ ಊರಿನವರು ತುಂಬ ಸಪೋರ್ಟ್. ಮತ್ತೇನಂದ್ರೆ ಅದು ಏಪ್ರಿಲ್ ರಿಲೀಸ್ ಮಾಡಲೇಬೇಕು ಅಂತ ಹೇಳಿ ನಾವು ಹೊರಡಿದ್ದೇವೆ. ನೆಕ್ಸ್ಟ್ ಏನಂದ್ರೆ ಇದು ಡ್ರಗ್ಸ್ ಬಗ್ಗೆ ಹೇಳುವ ಒಂದು ಸಿನಿಮಾ, ಬಿಗ್ ಮೂವಿ ಅದು. ಅಂದ್ರೆ ಈಗ ಈ ಕಾಲದಲ್ಲಿ ಡ್ರಗ್ಸ್ ತುಂಬಾ ಸಮಸ್ಯೆ ಕೊಡ್ತಿದೆ ನಮ್ಮ ಸಮಾಜಕ್ಕೆ, ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ನಾವು ಏನು ಸಂಪಾದನೆ ಮಾಡಲಿಲ್ಲ ಅಂತ ನಾನು ಹೇಳ್ತಿದ್ದೇನೆ. ಹಣ ಆಸ್ತಿ ಅಲ್ಲ, ನಮ್ಮ ಪ್ರೀತಿ ವಿಶ್ವಾಸ ಅಲ್ಲ, ಅದಕ್ಕಿಂತ ದೊಡ್ಡದಾಗಿ ನಾವೊಂದು ಡ್ರಗ್ಸ್ ಮೇಲೆ ನಾವೊಂದು ಎಂತ
ವ್ಯಾಮೋಹ ಇದೆ.
ಅದೇ ಒಂದು ಅದಕ್ಕೆ ವಿರುದ್ಧವಾಗಿ ಅದಕ್ಕೆ ನಾವೊಂದು ಹೋರಾಟ ಮಾಡಬೇಕು. ಡ್ರಗ್ಸ್ ಎಂಬುದು ಈ ಸಮಾಜದಲ್ಲಿ ಇರಬಾರದು. ಅದಕ್ಕೆ ಎಲ್ಲರೂ ಸೇರಿ, ಅಂದ್ರೆ ರಾಜಕೀಯದವರು ಇರ್ಬೋದು, ಜಾತಿ ಧರ್ಮದ ಬಗ್ಗೆ ಮಾತನಾಡೋರು ಇರ್ಬೋದು, ಸಾಮಾನ್ಯ ಜನರೆಲ್ಲರೂ ಸೇರಿ ಹೊಂದಾಣಿಕೆಯಲ್ಲಿ ನಿಂತ್ರೆ ಮಾತ್ರ ಈ ಒಂದು ದೊಡ್ಡ ಸಮಸ್ಯೆಯಿಂದ ನಮಗೆ ಹೊರಗಡೆ ಬರ್ಲಿಕ್ಕೆ ಆಗ್ತದೆ. ಅದು ನಾನು ಈ ಸಿನಿಮಾ ಮೂಲಕ ಜನರಿಗೆ ಒಂದು ಜಾಗೃತಿ ಮೂಡಿಸುವಂತ ಪ್ರಯತ್ನ ಮಾಡ್ತಿದ್ದೇನೆ. ಇವರೆಲ್ಲರೂ ಎಲ್ಲರೂ ಜೊತೆಯಲ್ಲಿದ್ದಾರೆ, ಇನ್ನು ತುಂಬಾ ಜನ ಇದ್ದಾರೆ, ಎಲ್ಲರೂ ಬರ್ಲಿಲ್ಲ ಸರ್.
ಯಾರೆಲ್ಲ ಪ್ರಮುಖವಾಗಿದ್ದಾರೆ? ವಿಲನ್ಗಳಾಗಿರ್ಬೋದು, ಬೇರೆ ಬೇರೆ ಸಂಗೀತ ನಿರ್ದೇಶಕರಾಗಿರ್ಬೋದು, ಬೇರೆ ಬೇರೆ ಹೇಗೆ ಯಾರೆಲ್ಲ ಇದ್ದಾರೆ ನಿಮ್ಮ ಟೀಮ್ ಅಲ್ಲಿ?
ಇದ್ರಲ್ಲಿ?
ಈಗ ಟೀಮ್ ಅನ್ನ ಪರಿಚಯಿಸೋದಾದ್ರೆ
ಓಕೆ, ಇದರಲ್ಲಿ ನಮ್ಮ ಕ್ಯಾಮರಾಮನ್ ಶಶಿಧರ್ ದೇವಾಡಿ ಕಂಪ್ನಿ ಇದ್ದಾರೆ. ನಾವು ಫುಲ್ ಅವರಿದ್ದರೆ ಮಾತ್ರ ನನಗೆ ಸಿನಿಮಾ ನಡೀತಿತ್ತು, ಅಂದ್ರೆ ಫುಲ್ ಸಪೋರ್ಟ್ ಇದ್ದಾರೆ. ಮತ್ತೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಸಂದೇಶ್, ಮತ್ತೆ ಎಲ್ಲ ಆಲ್ರೌಂಡರ್ ಎಲ್ಲ ನಾವೇ ಮಾಡ್ತಿದ್ದೇವೆ. ಮತ್ತೆ ಇದರಲ್ಲಿ ಮೇನ್ ವಿಲ್ಲನ್ ಹೇಳಿ ಸತ್ಯರಾಜ್ ಅಂತ ಹೇಳುವೊಬ್ಬರು, ಮತ್ತೆ ಸರ್ ಮತ್ತು ನಮ್ಮ ಇವರ ಅಣ್ಣ ಇದ್ದಾರೆ, ಮತ್ತು ನಮ್ಮ ಸುಂದರ ಅವರು ವಿಲ್ಲನ್ ಅಲ್ಲ, ಅವರು ಒಂದು ಒಳ್ಳೆ ಕ್ಯಾರೆಕ್ಟರ್ ಅಲ್ಲಿ ಬರ್ತಿದ್ದಾರೆ. ಅದು ಮತ್ತೆ ಇಬ್ಬರು ಕೂಡ ಒಳ್ಳೆ ಒಂದು ಮೆಸೇಜ್ ಕೊಡ್ಲಿಕ್ಕೆ ಇಬ್ಬರು ಬರ್ತಿದ್ದಾರೆ. ಅವರಿನ್ನು ಒಂದು DC character ಮಾಡ್ತಿದ್ದಾರೆ ಮೇಡಮ್ ಅವರು. ಮತ್ತೆ ಎಲ್ಲ ಮಕ್ಕಳು ನೋಡ್ತಿದಾರಲ್ಲ, ತುಂಬಾ ಕಷ್ಟಪಡ್ತಿದ್ದಾರೆ. ಇದು ನಿನ್ನೆ ಎಲ್ಲ ಶೂಟಿಂಗ್ ಮುಗಿಯುವಾಗ 4 ಗಂಟೆ ಆಯ್ತು ಬೆಳಿಗ್ಗೆ. ಅಲ್ಲಿವರೆಗೆ ಮಕ್ಕಳು ನಮ್ಮ ಜೊತೆ ಇದ್ದೀವಿ. ಮತ್ತೆ ಎಡಿಟರ್ ಯಾರಂತ ಇನ್ನೂ ಫಿಕ್ಸ್ ಆಗಲಿಲ್ಲ. ಬಾಕಿ ಗುರುರಾಜ್ MB ಮ್ಯಾಂಗ್ಳೂರಿನವರು ಅದಕ್ಕೆ ಮ್ಯೂಸಿಕ್ ಡಬ್ಬಿಂಗ್ ಎಲ್ಲ ಮಾಡಿಕೊಡ್ತೀನಿ ಹೇಳಿದ್ದಾರೆ. ಹಾಗೆ ಸರ್.
ಚಿತ್ರೀಕರಣ ಯಾವ ರೀತಿ ನಡೀತಾ ಇದೆ? ನೀವು ಕೂಡ ಇದರಲ್ಲಿ ಒಂದು ಮೈನ್ ಕ್ಯಾರೆಕ್ಟರ್ ಅನ್ನ ಹೊಂದಿದ್ದೀರಿ, ಏನ್ ಅನಿಸ್ತಾ ಇದೆ?
ಈಗ ನಮ್ಮ ಥಾಮಸ್ ಅವರು ಒಂದು ಒಳ್ಳೆ ನಮ್ಮ ದೇಶಕ್ಕೆ ಒಂದು ಒಳ್ಳೆ ಮಾದರಿಯಾದ ಫಿಲ್ಮ್ ಅನ್ನು ಮಾಡ್ತಾ ಇದ್ದಾರೆ. ನಿಜವಾಗಿ ಇದು ಒಂದು ಯುವ ಪೀಳಿಗೆಗೆ ಒಂದು ಮಾರಕ ಆಗಿರುವಂತಹ ಡ್ರಗ್ಸ್ ಅನ್ನು ನಮ್ಮ ದೇಶದಿಂದಲೇ ತೊಲಗಿಸಬೇಕು ಅಂತ ಒಂದು ಹೇಳುವಂತ ಇದರಲ್ಲಿ ಅವರೊಂದು ಹೊಸ ಫಿಲ್ಮ್ ಅನ್ನು ಮಾಡಿದ್ದಾರೆ. ನಿಜವಾಗಿಯೂ ಎಲ್ಲರೂ ನೋಡ್ಬೇಕಾದ ಫಿಲ್ಮ್. ಯಾಕಂದ್ರೆ ಈಗ ಯುವ ಪೀಳಿಗೆಗೆ ಇದೊಂದು ಮಾರಕ ರೋಗ ಆಗಿ ಪರಿಣಮಿಸಿದೆ. ಯಾಕಂದ್ರೆ ಇದಕ್ಕೆ ನಾವು ಯಾವುದೇ ಜಾತಿ, ಧರ್ಮ, ರಾಜಕೀಯ ಯಾವುದನ್ನು ಬಳಸದೆ ಈ ಡ್ರಗ್ಸ್ ಎನ್ನುವಂತ ಮಾಫಿಯಾವನ್ನು ನಮ್ಮ ದೇಶದಿಂದಲೇ ಹೊರಗಾಕ್ಬೇಕು. ಯಾಕಂದ್ರೆ ಇದಕ್ಕೆಲ್ಲರೂ ನಾವು ಸಪೋರ್ಟ್ ಆಗಿ ನಿಂತು ಒಳ್ಳೆಯ ರೀತಿಯಲ್ಲಿ ಚಿತ್ರೀಕರಣ ಆಗ್ತಾ ಉಂಟು. ನಿಜವಾಗಿಯೂ ಇದು ಒಳ್ಳೆ ಮೂವಿ, ಎಲ್ಲರೂ ನೋಡ್ಬೇಕಾದಂತ ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೇಕಾದಂತ ಒಂದು ಮೂವಿ. ಯಾಕಂದ್ರೆ ನಾವು ಮಕ್ಕಳಿಗೆ ಆಸ್ತಿ ಮಾಡಿ ಇಡ್ಲಿಕ್ಕಿಲ್ಲ. ಯಾಕಂದ್ರೆ ನಮ್ಮ ಮಕ್ಕಳು ಯಾವ ರೀತಿ ಬೆಳೀತಾ ಇದ್ದಾರೆ, ನಾವು ನಿಜವಾಗಿಯೂ ಮಕ್ಕಳಿಗೆ ನಮ್ಮ ಸಮಯವನ್ನು ಹೆತ್ತವರು ಕೊಡದಿದ್ರೆ ನಮ್ಮ ಮಕ್ಕಳು ಹೇಗೆ ದಾರಿ ತಪ್ತಾರೆ, ಆ ರೀತಿ ಅಂತ ಒಂದು ದಾರಿ ತಪ್ಪುವಂತ ರೀತಿಯಲ್ಲಿ ಇರುವ ಮಕ್ಕಳನ್ನು ನಾವು ಅವರ ಜೊತೆಯಲ್ಲಿ ಇದ್ರೆ ಅವರನ್ನು ಹೇಗೆ ಸರಿದಾರಿಗೆ ತರಬಹುದು ಅಂತ ಹೇಳುವಂತ ಒಂದು ಚಿತ್ರ ಇದು. ನಿಜವಾಗಿಯೂ ಒಳ್ಳೆ ಮೂವಿ, ಎಲ್ಲರೂ ನೋಡುವಂತ ಮೂವಿ ಇದು. ನಮ್ಮ ಥಾಮಸ್ ಅವರು ಅದಕ್ಕೆ ಒಳ್ಳೆ ಒಂದು ಸಪೋರ್ಟ್ ಆಗಿ ನಿಂತು ಇದನ್ನು ಚಿತ್ರೀಕರಣ ಮಾಡ್ತಾ ಇದ್ದಾರೆ. ನಿಜವಾಗಿಯೂ ಇದು ಒಳ್ಳೆ ಮೂವಿ ಅಂತ ನಾನು ಹೇಳ್ತಾ ಇದ್ದೇನೆ.
ಪ್ರಮುಖ ವಿಲನ್ ಆಗಿ ನೀವು ಕಾಣಿಸ್ಕೊಳ್ತಾ ಇದ್ದೀರಿ.
ರಾಜೇಂದ್ರ ಅಂತ ಹೇಳಿ, ನಾನು ವೇಣೂರು CA ಬ್ಯಾಂಕಿನ ಎಕ್ಸ್ ಡೈರೆಕ್ಟರ್ ಆಗಿದ್ದೆ. ಇವ್ರ ಜೊತೆ ಇದ್ದವನು. ಅವ್ರು ಬಂದು, ಥಾಮಸ್ ಬಂದು ನಮ್ಮ ಹತ್ರ ಕೇಳಿದ್ರು ವಿಲನ್ ರೋಲ್ ಮಾಡಬೇಕು ಅಂತೇಳಿ. ಈ ಸಮಾಜದಲ್ಲಿ ಇರುವಂತಹ ಒಂದು ಈ ಡ್ರಗ್ಸ್ ಮಾಫಿಯಾವನ್ನು ತೆಗಿಲಿಕ್ಕೋಸ್ಕರ ಎಸ್ ರೆಡಿ, ನಾವು ವಿಲನ್ ರೋಲ್ ಮಾಡ್ತೇವೆ ಅಂತೇಳಿ ಒಪ್ಕೊಂಡು ಮಾಡ್ತಾ ಇದ್ದೇವೆ.
ಮಕ್ಕಳೆಲ್ಲ ಇದ್ದೀರಿ, ನೀವು ಕೂಡ ಆಕ್ಟಿಂಗ್ ಎಲ್ಲ ಮಾಡ್ತಾ ಇದ್ದೀರಿ, ಏನ್ ಅನಿಸ್ತಾ ಇದೆ?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಒಳ್ಳೇದಾಗ್ತಾ ಇದೆ ಸಿನಿಮಾ.
ಹಾ.
ಕತೆ ಎಲ್ಲ ಇಷ್ಟ ಆಯ್ತಾ ತುಂಬಾ?
ತುಂಬ ಇಷ್ಟ ಆಯ್ತು.
ಮೇಡಮ್, ನೀವು DC character ಮಾಡ್ತಾ ಇದ್ದೀರಿ.
ನಮಸ್ತೆ, ಶುಭ ಸಂಜೆ ಎಲ್ಲರಿಗೂ ಕೂಡ. ಆಕ್ಚುಲಿ ನಾನು professionally teacher. First of all ನಮ್ಗೆ ಇದು ಆರ್ಟಿಸ್ಟ್ ಅಂದ್ರೆ ಇದು ಕರೆಕ್ಟಾಗಿ ಎಂತ ಅಷ್ಟೊಂದು ಗೊತ್ತಿಲ್ಲ, ಬಟ್ ಇದೊಂದು ಒಳ್ಳೆ ರೋಲ್, ಇದೊಂದು ಸಾಮಾಜಿಕ ಪಿಡುಗು ನಮ್ಮ ಸಮಾಜದಲ್ಲಿ. ಸೊ ಇದೊಂದು ಒಳ್ಳೆ ಸಂದೇಶ ಸಾರುವ ಚಿತ್ರ. ಏನಾಗ್ತದೆ, ಒಂದು 100% ಅಲ್ಲಿ ಒಂದು 60% ಪೇರೆಂಟ್ಸ್ ತುಂಬಾ ಇಬ್ರು ಸಹ ವರ್ಕ್ ಮಾಡ್ತಾರೆ ಹೊರಗಡೆ. ಸೊ ಅಂತ ಸಂದರ್ಭಗಳಲ್ಲಿ ಏನಾಗ್ತದೆ, ಮಕ್ಕಳಿಗೆ ಆ ಪ್ರೀತಿ ಒಂದು ಸ್ವಲ್ಪ ಏನೋ ಒಂದು ಕೇರ್ ತೋರಿಸ್ತೀವಿ, ಅದು ತುಂಬಾ ಕಡಿಮೆ ಆಗ್ತದೆ. ಅಂತ ಸಂದರ್ಭದಲ್ಲಿಯೇ ಮಕ್ಕಳು ಈ ರೀತಿಯ ಒಂದು ದುಶ್ಚಟಕ್ಕೆ ಬಲಿಯಾಗ್ತಾರೆ.
ಅದಕ್ಕೋಸ್ಕರ ಇದೊಂದು ಒಳ್ಳೆ ಸಂದೇಶ ಸಾರುವ ಚಿತ್ರ. ಎಲ್ಲ ಪೋಷಕರು ಮುಖ್ಯವಾಗಿ ಈ ಸಮಾಜದಲ್ಲಿ ಎಲ್ಲರೂ ಕೂಡ ಇದನ್ನ ನೋಡ್ಬೇಕು ಅನ್ನುವಂಥದ್ದು. ಸೊ ನೋಡ್ಬೇಕು ಸರ್. ತುಂಬಾ ಚೆನ್ನಾಗಿ ಡೈರೆಕ್ಟರ್ ಸರ್ ಅವರು ತುಂಬಾ ಕಡೆ ಮಲ್ಪೆ, ಮಂಗಳೂರು ಎಲ್ಲ ಕಡೆಯಲ್ಲಿ ತುಂಬಾ ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಆ ಆರ್ಟಿಸ್ಟ್ಗಳು ಸಹ ತುಂಬಾ ಚೆನ್ನಾಗಿದ್ದಾರೆ. ಮತ್ತೆ ವಿಲನ್ಸ್ಗಳಿರ್ಬೋದು, ಡೈರೆಕ್ಟರ್ ಇರ್ಬೋದು, ಎಲ್ಲ ಸಹ. ಮತ್ತೆ ಈ ಫಿಲ್ಮ್ನಲ್ಲಿ ಒಳ್ಳೊಳ್ಳೆ ಫೀಲ್ಡ್ ಅಲ್ಲಿ ಇರುವವರು ಇದ್ದಾರೆ, ಟೀಚರ್ಸು ಸಹ ಇದ್ದಾರೆ ಇಲ್ಲಿ. ಸೊ ಹಾಗಾಗಿ ತುಂಬಾ ಖುಷಿ ಇದೆ.
ಮಕ್ಳೇ, ಏನು ಖುಷಿ ಇದೆಯಾ? ಆಕ್ಟಿಂಗ್ ಎಲ್ಲ ಮಾಡ್ತಾ ಇದ್ರೆ ಚೆನ್ನಾಗಿ ಚೆನ್ನಾಗಿ ಮಾಡ್ತಾ ಇದ್ರಿ. ಏನ್ ರೋಲ್ ನಿಮ್ದು? ಹೆಸರೇನು ಸಿನಿಮಾದಲ್ಲಿ?
ಒಂದು ಹೆಜ್ಜೆ.
ಒಂದ್ ಹೆಜ್ಜೆ. ನಿಮ್ಮದ ಹೆಸರೇನು ಸಿನಿಮಾದಲ್ಲಿ?
ಧನ್ವಿ.
ನನ್ನಿಯಾ? ಓಕೆ. ಸುಮಾರು ಎಷ್ಟು ಮೊತ್ತದ ಬಜೆಟ್, ಅದರ ಬಗ್ಗೆ ಏನಾದ್ರು ಮಾಹಿತಿ ಕೊಡೋದಾದ್ರೆ ಜನರಿಗೆ?
ಬಜೆಟ್ ಬಗ್ಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಅವರು ಕೈಯಲ್ಲಿ ಫಂಡ್ ಇಟ್ಟುಕೊಂಡು ಶೂಟಿಂಗ್ ಅನ್ನು ಸ್ಟಾರ್ಟ್ ಮಾಡಲಿಲ್ಲ ಖಂಡಿತವಾಗಿ. ಯಾಕೆಂತ ಹೇಳಿದ್ರೆ ಥೋಮಸ್ MM ರವರೊಟ್ಟಿಗೆ ಬಹಳ ವರ್ಷದಿಂದ ನನಗೆ ನಿಕಟವಾದ ಸಂಪರ್ಕ ಇದೆ. ಅವರ ಮೊದಲ ಚಿತ್ರ ಮಗಳು, ಮಗಳು ಚಿತ್ರದಲ್ಲಿ ನಾನೊಂದು ಪಾತ್ರವನ್ನು ಮಾಡಿದ್ದೆ. ಯಾರು ಎಲ್ಲರೂ ಹೇಳ್ತಿದ್ರು ಅದನ್ನು ರಿಲೀಸ್ ಮಾಡೋದಿಲ್ಲ, ಸಾಧ್ಯ ಇಲ್ಲ ಅವರಿಗೆ ಮಾಡಲಿಕ್ಕೆ ಅಂತ. ಯಾಕಂತ ಹೇಳಿದ್ರೆ ಅವರ ಕೈಯಲ್ಲಿ ಫಂಡ್ ಇದ್ದುಕೊಂಡು ಅದಕ್ಕೆ ಇಲ್ದದಲ್ಲ, ಅವರೊಬ್ರು ಹಠವಾದಿ, ಛಲವಾದಿ, ಒಂದು ಕೆಲಸಕ್ಕೆ ಇಲ್ದ್ರೆ ಅದನ್ನು ಮಾಡಿಯೇ ಬಿಡ್ತಾರೆ ಅನ್ನುವಂಥದ್ದನ್ನು ತೋರಿಸಿಕೊಟ್ಟಿದ್ದಾರೆ. ಮಗಳು ಚಿತ್ರದಲ್ಲಿ ಕೂಡ ಅದು ಮಕ್ಕಳ ಚಿತ್ರ ಬಹಳ ಉತ್ತಮವಾಗಿ ಮೂಡಿ ಬಂದಿದೆ, ಎಲ್ಲರ ಪ್ರಶಂಸೆಗೂ ಪಾತ್ರವಾಗಿದೆ. ಈಗ ಎಲ್ಲ ಶಾಲೆಗಳಲ್ಲಿ ಕೂಡ ಅದರ ಶೋ ನಡೆದಿದೆ. ಅದರಿಂದಾಗಿ ಇದವರ ಎರಡನೇ ಚಿತ್ರ. ಎರಡನೇ ಚಿತ್ರದಲ್ಲಿ ಕತೆ, ಚಿತ್ರಕಥೆ, ನಿರ್ದೇಶನ ಎಲ್ಲ ಥೋಮಸ್ MM ರವ್ರದ್ದು. ನಿರ್ಮಾಪಕರು ಯಾರು ಕೇಳಿದ್ರೆ ಎಲ್ಲರೂ, ಯಾಕಂದ್ರೆ ಕ್ರೌಡ್ ಫಂಡಿಂಗ್ ಮಾಡಿಕೊಂಡು ಅವರಿಗೆ ನಾವೆಲ್ಲರೂ ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿದಾಗ ಮಾತ್ರ ಇಂಥ ಒಂದು ಸಾಮಾಜಿಕ ಕಳಕಳಿ ಇರುವಂಥ ಚಿತ್ರ ಹೊರಗೆ ಬಂದ್ರೆ ಅದರಿಂದ ಸಮಾಜಕ್ಕೆ ಒಂದು ಸಂದೇಶ ಹೋಗ್ತದೆ. ಇವತ್ತು ನಾವು ನೋಡ್ತಾ ಇದ್ದೇವೆ ಸಮಾಜದಲ್ಲಿ ಸಾಮಾಜಿಕ ಪಿಡುಗು, ಈ ವ್ಯಸನ ಎನ್ನುವಂಥದ್ದು, ಡ್ರಗ್ ಮಾಫಿಯಾ ಎನ್ನುವಂಥದ್ದು ಬಹಳ ಕೆಟ್ಟದಾಗಿದೆ. ಇವತ್ತು ಶಾಲಾ ಕಾಲೇಜುಗಳಿರ್ಬೋದು, ಎಲ್ಲ ಕಡೆಗಳಲ್ಲಿ ಕೂಡ ಇದರದೊಂದು ಮಾಫಿಯಾ ನಡೀತಾ ಇದೆ. ಮಕ್ಕಳು ಆ ವ್ಯಸನರಾದ್ರೆ, ವ್ಯಸನದಲ್ಲಿ ತಲ್ಲೀನರಾದ್ರೆ ಯಾವ ರೀತಿಯಲ್ಲಿ ಅವರು ಮುಂದೆ ಅದನ್ನು ಪರಿಣಾಮ ಆಗ್ತದೆ ಎನ್ನುವಂಥ ಒಂದು ಸಂದೇಶವನ್ನು ಈ ಚಿತ್ರದ ಮೂಲಕ ಕೊಟ್ಟಿದ್ದಾರೆ. ನಮ್ಮ ದೇಶ ಸತ್ವ ಸ್ವಾಭಿಮಾನ ಭರಿತ ಶಕ್ತಿಶಾಲಿ ರಾಷ್ಟ್ರ ನಿರ್ಮಾಣ ಆಗಬೇಕಾದ್ರೆ ಇಂದಿನ ಮಕ್ಕಳೇ ಮುಂದಿನ ಜನಾಂಗವಾಗಿ ಅವರು ಸದೃಢ ಭಾರತದ ನಿರ್ಮಾಪಕರಾಗಬೇಕು. ಆ ನಿಟ್ಟಿನಲ್ಲಿ ಈ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಆದ್ರೆ ಮಕ್ಕಳು ಸದೃಢರಾಗಲಿಕ್ಕೆ ಸಾಧ್ಯ ಆಗ್ತದೆ. ಇಂಥ ಒಂದು ಅತ್ಯುತ್ತಮವಾದ ಸಂದೇಶವನ್ನು ನೀಡುವಂತ ದೊಡ್ಡ ಮಟ್ಟಿನ ಚಿತ್ರ ಇದು. ಇದಕ್ಕೆ ನಾವು ಎಲ್ಲರೂ ಸಪೋರ್ಟ್ ಮಾಡಬೇಕು. ವೀಕ್ಷಕರು ಕೂಡ ಎಲ್ಲರೂ ಇದನ್ನು ನೋಡಿ ಅವರಿಗೆ ಸಪೋರ್ಟ್ ಮಾಡಬೇಕು. ಮುಂದೆ ಕೂಡ ಅವರಿಂದ ಇಂಥ ಒಳ್ಳೆ ಒಳ್ಳೆ ಚಿತ್ರ ಹೊರಬರುವ ಹಾಗೆ ಆಗ್ಲಿ ಅಂತ ನಮ್ಮ ಆಶಯ.
ಸರ್, ಈಗ ಎಲ್ಲರೂ ಹೇಳಿದ್ದಾರೆ, ಅದರಲ್ಲಿ ನಮಗೆ ಒಂದು ವಿಷಯ ಗೊತ್ತಾಗ್ತದೆ. ಅಂದ್ರೆ ಈಗ ಡ್ರಗ್ಸ್ ಎಂಬುದು ನಾವು ಎಲ್ಲರಿಗೂ ಅದರ ಬಗ್ಗೆ ತಿಳುವಳಿಕೆ ಇದೆ, ಡ್ರಗ್ಸ್ ಏನು ಅಂತ ತಿಳುವಳಿಕೆ ಇದೆ. ಆದ್ರೆ ಅದರ ಪರಿಣಾಮ ಏನು ಅಂತ ಯಾರಿಗೂ ತಿಳುವಳಿಕೆ ಇಲ್ಲ. ಮೇನ್ ಅದು ಅಂದ್ರೆ ಅವರವರ ಮನೆಗೆ ಅದರದ್ದು ಸಮಸ್ಯೆಗಳು ತಲುಪಲಿಲ್ಲ, ಬಾಗಿಲಿಗೆ ಬಂದು ನಿಂತಿದೆ, ಆದ್ರೆ ಅದು ಕೇರ್ ಮಾಡ್ತಿಲ್ಲ, ಗೊತ್ತಾಯ್ತಾ? ಅದೇ ಪರಿಸ್ಥಿತಿಯಲ್ಲಿ ಜನ ಇದ್ದಾರೆ ಇವಾಗ. ಅಂದ್ರೆ ನಾನು ಒಂದೂವರೆ ವರ್ಷದಿಂದ ಸ್ಟಡಿ ಮಾಡ್ತಿದ್ದೇನೆ. ದೊಡ್ಡ ದೊಡ್ಡ ಪೊಲೀಸ್ ಆಫೀಸರಲ್ಲಿ, DC ಅಲ್ಲಿ, ಡಾಕ್ಟರ್ಸ್ ಅಲ್ಲಿ ಎಲ್ಲ ಸ್ಟಡಿ ಮಾಡ್ತೀವಿ. 1.5 ವರ್ಷ ಸ್ಟಡಿ ಮಾಡಿ ಇದು ಸ್ಕ್ರಿಪ್ಟ್ ರೆಡಿ ಮಾಡಿದ್ದು. ಅದರಲ್ಲಿ ನನಗೊಂದು ಗೊತ್ತಾಯಿತು, ಟೋಟಲಿ ಇದೇ ಥರ ನಮ್ಮ ಪರಿಸ್ಥಿತಿ ಮುಂದೆ ಹೋದ್ರೆ ಬರುವ 10 ವರ್ಷ ಒಳಗೆ ಕೆಲವಾರು ಶಾಲೆ ಕಾಲೇಜುಗಳು ಬೆಡ್ ಇಲ್ಲದ ಮೆಂಟಲ್ ಹಾಸ್ಪಿಟಲ್ ಆಗಿ ಬೀಳ್ತದೆ. ನಮ್ಮ ಮಕ್ಕಳಿಗೆ ಕಲೀಲಿಕ್ಕೆ ಇನ್ನು ಶಾಲೆ ಬೇಡ, ಮೆಂಟಲ್ ಹಾಸ್ಪಿಟಲ್ ಹೋಗಿ ಅಲ್ಲಿಂದ ಟಾರ್ಚರ್ ತಿಂದುಕೊಂಡು ಬದುಕಬೇಕಾದ ಪರಿಸ್ಥಿತಿ ಖಂಡಿತ ಇದೆ. 1 ವರ್ಷ ಅದರ ಹಿಂದೆ ಸ್ಟಡಿ ಮಾಡದೆ ಹೇಳ್ತಿದ್ದೇನೆ. ಇನ್ನು ಇದು ಇಲ್ಲಾದ್ರೆ ನೀವು ಒಳ್ಳೊಳ್ಳೆ ಡಾಕ್ಟರ್ಸ್ ಹತ್ರ ಕೇಳಿ ನೋಡಿ, ಒಳ್ಳೊಳ್ಳೆ ಡೀಸೆಂಟ್ ಪೊಲೀಸ್ ಆಫೀಸರ್ ಇದ್ದಾರೆ, ಅವರ ಹತ್ರ ಕೇಳಿ ನೋಡಿ, ಅವರು ಬಿಡಿಸಿ ಬಿಡಿಸಿ ಹೇಳಿಕೊಡ್ತಾರೆ. ನಾವು ಸಾಧಾರಣ ಜನರು ಅದಕ್ಕೆ ತಲೆ ಕೆಡಿಸೋದು, ನಾವು ನಮ್ಮ ಇವತ್ತದಾಯ್ತು ಇವತ್ತದಾಯ್ತು ಹೇಳಿ ಹೋದಾಗ ನಮ್ಮ ಮೇಲೆ ದೊಡ್ಡೊಂದು ಸಮಸ್ಯೆ ಬೀಳ್ತಿದೆ ಅಂತ ಇದೇ ಮೂಲಕ ಒಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. Thank you sir.
ನನ್ನ ಹೆಸರು ಗೋಪಾಲಕೃಷ್ಣ ಅಂತೇಳಿ. ಈ ಚಿತ್ರತಂಡದಲ್ಲಿ ನಾನು ಒಂದು ವಿಲನ್ ಆ್ಯಕ್ಟ್ ಮಾಡ್ತಾ ಇದ್ದೇನೆ. ನಾನೊಬ್ಬ ಪ್ರೌಢಶಾಲೆಯ ಅಧ್ಯಾಪಕ. ಅದೇ ರೀತಿ ಎಷ್ಟೋ ವರ್ಷಗಳ ಮೊದಲು ಮಾರಿಬಲೆ ಎಂಬ ಒಂದು ಮೂವಿಯಲ್ಲಿ ಸಪೋರ್ಟಿಂಗ್ ಆ್ಯಕ್ಟ್ ಕೆಲಸ ಮಾಡಿದ್ದೆ. ಅದೇ ರೀತಿ ಒಬ್ಬ ಯಕ್ಷಗಾನ ಕಲಾವಿದನಾಗಿ, ಒಬ್ಬ ನಾಟಕದಲ್ಲಿ ಪಾತ್ರಧಾರಿಯಾಗಿ ನನಗೆ ನಮ್ಮ ಸರ್ ಅವರು ಈ ಒಂದು ಪಾತ್ರವನ್ನು ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನನ್ನ ಉದ್ದೇಶ ಏನಂತೇಳಿದರೆ, ಕೇವಲ ಚಿತ್ರ ತಂಡ ಮಾತ್ರ ಅಲ್ಲ, ಊರ ಪರ ಊರಿನ ಎಲ್ಲ ಮಹನೀಯರು ಈ ಒಂದು ಚಿತ್ರತಂಡಕ್ಕೆ ಸಂಪೂರ್ಣ ಬೆಂಬಲವನ್ನು ನೀಡಿ ಇದು ನಮ್ಮ ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಸುಧಾ ಹೆಸರು ಮಾಡಲಿ ಅಂತ ನಾನು ಆಶಿಸ್ತೇನೆ. ಅದೇ ರೀತಿ ನಮ್ಮ ಸರ್ ಅವರಿಗೆ ಶುಭವನ್ನು ಕೋರುತ್ತಾ ಇನ್ನೂ ಸಹ ಇನ್ನು ಹಲವು ರೀತಿಯಲ್ಲಿ ಇದಕ್ಕೆ ಬೆಂಬಲ ಸಿಗಲಿ ಅಂತೇಳಿ ಆಶಿಸ್ತೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.